ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ಲರಿಗೂ Yashas Talkiesಗೆ ಸ್ವಾಗತ. ಇಡೀ ವಿಶ್ವ ಸಿನಿಧುನಿಯ ಕಣ್ಣರಳಿಸಿ ಕಾಯ್ತಾ ಇರುವಂಥ Kantara ಸಿನಿಮಾಗೆ ಬಹುದೊಡ್ಡ ಗೆಲುವು ಸಿಗಬೇಕು, ಇಂಡಿಯನ್ ಬಾಕ್ಸ್ ಆಫೀಸ್ನಲ್ಲಿ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಬೇಕು ನಮ್ಮ Kantara ಸಿನಿಮಾ, ಸಾವಿರಾರು ಕೋಟಿ ಕಲೆಕ್ಷನ್ ಮಾಡಬೇಕು ಅನ್ನುವಂಥ ಕನಸು Kantara ಸಿನಿಮಾಗೆ ಮಾತ್ರವಲ್ಲ, ಕನ್ನಡಿಗರಾಗಿ ನಮ್ಮೆಲ್ರಿಗೂ ಇದೆ. ಆದರೆ ಇದೀಗ Kantara ಸಿನಿಮಾಗೆ ಸಿಕ್ಕಿರ್ತಕ್ಕಂಥ ಗೆಲುವನ್ನ ಕನ್ನಡಿಗರಾಗಿ ನಾವೆಲ್ಲರೂ ಸಂಭ್ರಮ ಪಡಬೇಕಾ ಅಥವಾ ಪರಭಾಷಾ ಸಿನಿಮಾಗಳ ಹಾವಳಿಗೆ ನಾವು ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತ ನೊಂದ್ಕೊಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಯಾಕೆ ಈ ವಿಚಾರವನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಸಿಂಗಲ್ ಸ್ಕ್ರೀನಿಂಗ್ ಹಾಗೂ ಮಲ್ಟಿಪ್ಲೆಕ್ಸ್ಗಳಲ್ಲಿ ಏಕರೂಪ ದರ ಜಾರಿಯಾಗಬೇಕು, ಟಿಕೆಟ್ ಪ್ರೈಸ್ 200 ರೂಪಾಯಿ ಫಿಕ್ಸ್ ಆಗಬೇಕು ಅಂತ ಹೇಳಿ ಕನ್ನಡ ಚಿತ್ರರಂಗದ ಮಾತೃ ಸಂಸ್ಥೆ ಚಲನಚಿತ್ರ ವಾಣಿಜ್ಯ ಮಂಡಳಿ ನಮ್ಮ ಸರ್ಕಾರಕ್ಕೆ ಮನವಿ ಮಾಡಿಕೊಂಡೇ ಬರ್ತಿತ್ತು. ಸಾಕಷ್ಟು ವರ್ಷಗಳಿಂದ ನಿರಂತರವಾಗಿ ಇದೊಂದು ರೀತಿ ಹೋರಾಟ ಆಗಿತ್ತು. ಫೈನಲಿ ನಮ್ಮ ಸರ್ಕಾರ ಕಿವಿಗೆ ಹಾಕೊಂಡು ಸಿಂಗಲ್ ಸ್ಕ್ರೀನಿಂಗ್ ಹಾಗೂ ಮಲ್ಟಿಪ್ಲೆಕ್ಸ್ಗಳಲ್ಲಿ 200 ರೂಪಾಯಿ ಟಿಕೆಟ್ ಪ್ರೈಸ್ ಫಿಕ್ಸ್ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಆ ಆದೇಶವನ್ನ ಕನ್ನಡ ಚಿತ್ರರಂಗದ ಬಿಗ್ ಬಿಗ್ ಪ್ರೊಡಕ್ಷನ್ ಹೌಸ್ಗಳು, ಹೊಂಬಾಳೆ ಸೇರಿದಂತೆ ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳು ಹಾಗೂ ಮಲ್ಟಿಪ್ಲೆಕ್ಸ್ನವರು ಹೈಕೋರ್ಟ್ ಮೊರೆ ಹೋಗಿದ್ರು. 200 ರೂಪಾಯಿ ಫಿಕ್ಸ್ ಮಾಡಿದ್ರೆ ನಾವು ಕೋಟಿಗಟ್ಟಲೆ ಬಂಡವಾಳ ಹಾಕಿ ಸಿನಿಮಾ ಮಾಡಿರ್ತೀವಿ ಅಂತ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು ಕೇಳಿದ್ರೆ, ಮಲ್ಟಿಪ್ಲೆಕ್ಸ್ನವರು ಕೂಡ ನಮಗೆ ಲಾಸ್ ಆಗುತ್ತೆ ರನ್ ಮಾಡಲಿಕ್ಕೆ ಅಂತ ಹೇಳಿ ಹೈಕೋರ್ಟ್ ಮೊರೆ ಹೋಗಿದ್ರು. ಇದೀಗ ಹೈಕೋರ್ಟ್ ತಮ್ಮ ಆದೇಶವನ್ನು ಹೊರಡಿಸಿದೆ. ಕರ್ನಾಟಕ ಸರ್ಕಾರ ಏನು ಟಿಕೆಟ್ ಪ್ರೈಸ್ 200 ರೂಪಾಯಿ ಫಿಕ್ಸ್ ಮಾಡಿತ್ತಲ್ಲ, ಆ ಆದೇಶಕ್ಕೆ ತಡೆಯಾಜ್ಞೆಯನ್ನ ಒಡ್ಡಿರ್ತಕ್ಕಂಥದ್ದು. ಹೈಕೋರ್ಟ್ ಏಕಸದಸ್ಯ ಪೀಠದಿಂದ 200 ರು ಟಿಕೆಟ್ ದರಕ್ಕೆ ಮಧ್ಯಂತರ ತಡೆಯಾಜ್ಞೆ ಬಿದ್ದಿದೆ. ಇದರಿಂದ ಆ ಸಿನಿಮಾ ತಂಡಕ್ಕೆ ಅಥವಾ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳಿಗೆ ಒಂದು ರೀತಿ ಗೆಲುವು ಸಿಕ್ಕಂತಾಗಿದೆ. ಕೋಟ್ಯಾನುಕೋಟಿ ಬಂಡವಾಳವನ್ನು ಹೂಡಿರ್ತಕ್ಕಂಥ ತಮ್ಮ ತಮ್ಮ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಕಮಾಯಿ ಮಾಡುತ್ತೆ ಅನ್ನುವಂಥ ನಿರೀಕ್ಷೆ, ಭರವಸೆ ಆ ತಂಡಕ್ಕಾದ್ರೆ, ಪರಭಾಷಾ ಸಿನಿಮಾಗಳು ಅಂದ್ರೆ ಈ ಬೇರೆ ಬೇರೆ ಈ ತೆಲುಗು, ತಮಿಳ್, ಮಲಯಾಳಂ ಬೇರೆ ಬೇರೆ ರಾಜ್ಯಗಳ ಸಿನಿಮಾಗಳನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಿ ಮನಸ್ಸೋ ಇಚ್ಛೆ ಟಿಕೆಟ್ ಪ್ರೈಸ್ ಹೆಚ್ಚಿಗೆ ಆಗ್ತಾ ಇತ್ತು. ಯಾಕಂದ್ರೆ ನಾವು ಕೇರಳದಲ್ಲಿ ತಗೊಳ್ಳಿ, ತಮಿಳ್ನಾಡು ತಗೊಳ್ಳಿ ಅಥವಾ ಆಂಧ್ರ ಪ್ರದೇಶ, ಹೈದರಾಬಾದ್ ಎಲ್ಲೇ ಇರಲಿ, ಅಂದ್ರೆ ಆಯಾ ರಾಜ್ಯಗಳಲ್ಲಿ ಟಿಕೆಟ್ ಪ್ರೈಸ್ 200 ರೂಪಾಯಿ ಮೀರೋಂಗಿಲ್ಲ. ಅಲ್ಲಿನ ಸರ್ಕಾರನೇ ಆದೇಶವನ್ನು ಹೊರಡಿಸಿ ಆಗಿದೆ. ಸಿಂಗಲ್ ಸ್ಕ್ರೀನ್ಗಳಲ್ಲಿ 70 ರೂಪಾಯಿ ಟಿಕೆಟ್ ಪ್ರೈಸ್ ಇದೆ. ಆದ್ರೆ ನಮ್ಮಲ್ಲಿ ಸಿಂಗಲ್ ಸ್ಕ್ರೀನಿಂಗ್ ಅಲ್ಲಿ ಕಡಿಮೆ ಇದ್ರೂ ಕೂಡ ಮಲ್ಟಿಪ್ಲೆಕ್ಸ್ಗಳಲ್ಲಿ ಮನಸ್ಸೋ ಇಚ್ಛೆ ಟಿಕೆಟ್ ಪ್ರೈಸ್ ಅನ್ನ ಏರಿಕೆ ಮಾಡ್ತಾರೆ. ಒಂದು ದೊಡ್ಡ ದೊಡ್ಡ ಸಿನಿಮಾಗಳು ಅಂದ್ರೆ ಭಾರತೀಯ ಚಿತ್ರರಂಗದ ಬೇರೆ ಬೇರೆ ಸಿನಿಮಾಗಳು ನಮ್ಮ ಕರ್ನಾಟಕದ ಯಾವುದೇ ಭಾಗದಲ್ಲಿ ರಿಲೀಸ್ ಆದ್ರೂ ಕೂಡ ಮಲ್ಟಿಪ್ಲೆಕ್ಸ್ಗಳಲ್ಲಿ ಮನಸ್ಸೋ ಇಚ್ಛೆ ಟಿಕೆಟ್ ಪ್ರೈಸ್ ಏರಿಕೆ ಆಗುತ್ತೆ. ಕೆಲವೊಮ್ಮೆ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಸಿನಿಮಾಗಳು ಬಂದಾಗ ಟಿಕೆಟ್ ಪ್ರೈಸ್ 3000ಕ್ಕೂ ಹೋಗಿದ್ದುಂಟು. ಅದನ್ನ ನಾವೆಲ್ಲರೂ ವಿಟ್ನೆಸ್ ಮಾಡಿದೀವಿ. ಇಂಥದಕ್ಕೆ ಕಡಿವಾಣ ಹಾಕಬೇಕು. ಬೇರೆ ಬೇರೆ ರಾಜ್ಯಗಳ ಸಿನಿಮಾ ಸಿನಿಮಾಗಳನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಿ ಕೋಟಿಗಟ್ಟಲೆ ದುಡ್ಡನ್ನ ಮೂಟೆ ಕಟ್ಕೊಂಡು ಹೋಗ್ತಾರೆ. ಇದರಿಂದ ಯಾರಿಗೆ ನಷ್ಟ? ನಮಗೆ ನಷ್ಟ ಆಗುತ್ತೆ. ನಮ್ಮ ಕನ್ನಡ ಸಿನಿಮಾಗಳು ಸಣ್ಣ ಪುಟ್ಟ ಸಿನಿಮಾಗಳನ್ನ ರಿಲೀಸ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಮಲ್ಟಿಪ್ಲೆಕ್ಸ್ನವರು ನಮಗೆ ಪ್ರೈಮ್ ಟೈಮ್ನಲ್ಲಿ ಶೋಗಳನ್ನ ಕೊಡಲ್ಲ. ಈ ಥರದ್ದೆಲ್ಲವನ್ನ ಗಮನದಲ್ಲಿಟ್ಕೊಂಡು ನಮ್ಮ ಕನ್ನಡ ಚಿತ್ರರಂಗದ ಮಾತೃ ಸಂಸ್ಥೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು 200 ರೂಪಾಯಿ ಟಿಕೆಟ್ ಪ್ರೈಸ್ನ ಫಿಕ್ಸ್ ಮಾಡಿ ಅಂತ ಹೇಳಿ ಸಾಕಷ್ಟು ವರ್ಷಗಳ ಹೋರಾಟಕ್ಕೆ ಮೊನ್ನೆ ಮೊನ್ನೆಯಷ್ಟೇ ನಮ್ಮ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಆ ಆದೇಶಕ್ಕೂ ಇದೀಗ ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಮಧ್ಯಂತರ ತಡೆಯಾಜ್ಞೆ ಬಿದ್ದಿದೆ. ಅದಕ್ಕೆ ನಾನು ಆರಂಭದಲ್ಲೇ ಹೇಳಿದೆ, ಇದನ್ನ ನಾವು ಸಂಭ್ರಮಿಸಬೇಕು ಅಥವಾ ಪರಭಾಷಾ ಸಿನಿಮಾಗಳ ಹಾವಳಿಗೆ ನಾವು ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ ಅಂತ ಬೇಸರ ಪಟ್ಕೊಳ್ಬೇಕು, ಗೊತ್ತಾಗ್ತಾ ಇಲ್ಲ ಅಂತ. ಸೊ ನೋಡೋಣ, ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ. ಆದ್ರೆ Kantara ಪ್ರೀಕ್ವೆಲ್ ಏನಿದೆಯಲ್ಲ, ಇದು 3 ವರ್ಷಗಳ ಕಾಲ ಒಂದ್ ರೀತಿ ಚಾತಕ ಪಕ್ಷಿಯಂತೆ ನಮ್ಮ ಕನ್ನಡಿಗರ ಜೊತೆಗೆ ಇಡೀ ವಿಶ್ವ ಸಿನಿ ದುನಿಯಾ ಕಾಯ್ತಾ ಇತ್ತು ಯಾವಾಗ ರಿಲೀಸ್ ಆಗತ್ತೆ ಅಂತ. ಅಕ್ಟೋಬರ್ 2ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸುಮಾರು ಇಂಡಿಯನ್ ಅಂದ್ರೆ ಆಲ್ ಓವರ್ ಇಂಡಿಯಾದಲ್ಲಿ 7,000 ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗುತ್ತೆ ಅಂತ ನಿನ್ನೆಯಷ್ಟೇ ಸುದ್ದಿಗೋಷ್ಠಿಯಲ್ಲಿ ನಿರ್ಮಾಪಕರಾಗಿರ್ತಕ್ಕಂಥ ವಿಜಯ್ ಕಿರಗಂದೂರ್ ಅವರು ತಿಳಿಸಿದ್ದಾರೆ. ಆ ಟೈಮಲ್ಲಿ ಹೈಕೋರ್ಟ್ ಮೊರೆ ಹೋಗಿದ್ದೀರಿ, ಏನ್ ಹೇಳ್ತೀರಿ, ಇದು ಸರಿನಾ ಅಂತ ಮಾಧ್ಯಮ ಮಿತ್ರರು ಪ್ರಶ್ನೆ ಮಾಡಿದಾಗ ಆ ವಿಚಾರವನ್ನ ನಾನು ಇಲ್ಲಿ ಮಾತನಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಇದು Kantara ಸಿನಿಮಾಗೆ ಸಂಬಂಧಪಟ್ಟಿದ್ದು, Kantara ಸಿನಿಮಾದ ಬಗ್ಗೆ ಮಾತನಾಡ್ತೀನಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದ್ರು. ಬಹುಶಃ ಅವರಿಗೆ ಗೊತ್ತಿತ್ತು ಅಂತ ಕಾಣಿಸುತ್ತೆ ಹೈಕೋರ್ಟ್ ನಮ್ಮ ಪರ ತೀರ್ಪು ನೀಡುತ್ತೆ ಅಂತ. ಸೊ ಹಾಗಾಗಿನೇ ಅವರು ನಾಳೆ ಉತ್ತರ ಕೊಡೋಣ ಅಂತ ಹೇಳಿ ಅಥವಾ ಹೈಕೋರ್ಟೇ ಉತ್ತರ ಕೊಡುತ್ತೆ ಅಂತ ಹೇಳಿ ಆ ಪ್ರಶ್ನೆಗೆ ಉತ್ತರ ನೀಡಲಿಲ್ಲ ಅಂತ ಕಾಣುತ್ತೆ. ನೀವೇ 7,000 ಸ್ಕ್ರೀನ್ಗಳಲ್ಲಿ ನಮ್ಮ ಕನ್ನಡದ ಸಿನಿಮಾ ಒಂದು ರಿಲೀಸ್ ಆಗ್ತಿದೆ ಅಂತಂದ್ರೆ ನಮ್ಮ ಕನ್ನಡಿಗರಾಗಿ ನಮ್ಮೆಲ್ರಿಗೂ ಹೆಮ್ಮೆ ಇದೆ. ಸಿನಿಮಾ ಹೇಗೆ ಬಂದಿರಬಹುದು ಅನ್ನೋದಕ್ಕೆ ಪೋಸ್ಟರ್ಗಳಿಂದ, ಟೀಸರ್ನಿಂದ, ಟ್ರೈಲರ್ನಿಂದ ಜಲಕ್ ಸಿಕ್ಕಿದೆ. ಸೊ ಈ ಬಾರಿ Kantara ಸಿನಿಮಾ ಒಂದು ದೊಡ್ಡ ಮಟ್ಟದ ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದಕ್ಕೆ ಟ್ರೈಲರ್ ಸಾಕ್ಷಿಯಾಗಿ ನಿಂತಿದೆ. ಎಲ್ಲರೂ ಆಲ್ರೆಡಿ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. 16 ಕೋಟಿನಲ್ಲಿ ಸುಮಾರು 400ರಿಂದ 500 ಕೋಟಿಗಟ್ಟಲೆ ಕಲೆಕ್ಷನ್ ಮಾಡಿಕೊಟ್ಟಂತಹ Kantara ಸಿನಿಮಾ ಇದೀಗ ಸುಮಾರು 10 ಪಟ್ಟು ಎಕ್ಸ್ಟ್ರಾ ಆಗಿದೆ ಬಜೆಟ್ ವೈಸ್. ಅಂದ್ರೆ 16 ಕೋಟಿ ಹಾಕಿ ಯಾವಾಗ ಸಿನಿಮಾ ಮಾಡಿದ್ರು, ಆದ್ರೆ ಈಗ ಸುಮಾರು 200 ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ ಅಂತ ಅನ್ನುವಂಥ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ಅದು ನಿಜಾನೇ ಆಗಿದ್ರೆ, ಜೊತೆಗೆ ಪ್ರೀ ರಿಲೀಸ್ ಬಿಸ್ನೆಸ್ ಈಗಾಗಲೇ Kantara ಸಿನಿಮಾ ತಂಡ ಲಾಭದಲ್ಲಿದೆ ಅನ್ನುವಂಥದ್ದು ಕೂಡ, ಪ್ರೀ ರಿಲೀಸ್ ಬಿಸ್ನೆಸ್ ಕೂಡ ಸುಮಾರು 200 ಕೋಟಿಗಟ್ಟಲೆ ಬಿಸ್ನೆಸ್ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಅಫ್ಕೋರ್ಸ್ ಆಗಿದ್ರು ಆಗಿರ್ಬೋದು, ಯಾಕಂದ್ರೆ 16 ಕೋಟಿ ಬಜೆಟ್ ಅಲ್ಲಿ ಮಾಡಿದಂಥ ಸಿನಿಮಾನೇ 450 ಕೋಟಿ ಕಲೆಕ್ಷನ್ ಮಾಡ್ತು ಅಂತಂದ್ರೆ 200 ಕೋಟಿ ಹಾಕಿ 200 ಕೋಟಿ ಬಜೆಟ್ ಹಾಕಿ ಸಿನಿಮಾ ಮಾಡಿದ್ದಾರೆ ಅಂದ್ರೆ ಪ್ರೀ ರಿಲೀಸ್ ಬಿಸ್ನೆಸ್ ಕೂಡ ಅಷ್ಟೇ ದೊಡ್ಡ ಮಟ್ಟದ ಒಂದು ಬಿಸ್ನೆಸ್ ಆಗಿರುತ್ತೆ ಅನ್ನೋದ್ರಲ್ಲಿ ನೋ ಡೌಟ್ ಅಂತಾನೆ ಹೇಳ್ಬೇಕು. ಇದೀಗ ಅವರ ಪರನೇ ಅಂದ್ರೆ ಟಿಕೆಟ್ ಪ್ರೈಸ್ 200 ರೂಪಾಯಿ ಫಿಕ್ಸ್ ಆಗಿತ್ತು, ಅದೀಗ ಕ್ಯಾನ್ಸಲ್ ಆಗಿದೆ. ಸೊ ಹಾಗಾಗಿ ಕನ್ನಡ ಅಂದ್ರೆ Kantara ಸಿನಿಮಾದ ಟಿಕೆಟ್ಗಳು ಕೂಡ ಒಂದು ಜಾಸ್ತಿ ಬೆಲೆಗೆ ಮಾರಾಟ ಆಗುತ್ತೆ ಮಲ್ಟಿಪ್ಲೆಕ್ಸ್ಗಳಲ್ಲಿ. ಅದು 1000 ರೂಪಾಯಿಗೂ ಮೀರ್ಬೋದು, 2000ನೂ ಆಗ್ಬೋದು, ಯಾಕಂದ್ರೆ ಸಿನಿಮಾ ಕ್ರೇಜ್ ಆ ಮಟ್ಟಿಗಿದೆ.
divinestarrishab Shetty ಅವರನ್ನ ಬೇರೆ ಬೇರೆ ರೂಪದಲ್ಲಿ ಕಣ್ ತುಂಬಿಕೊಳ್ಳೋದಕ್ಕೆ, ಅಂದ್ರೆ ಪರಶಿವನ ಅವತಾರ ಎತ್ತಿದ್ದಾರೆ, ಜೊತೆಗೆ ಅಘೋರಿ ತರನೂ ಕಾಣ್ತಾ ಇದ್ದಾರೆ. ಸೊ ಮೇಕಿಂಗ್ ಅದ್ಭುತವಾಗಿ ಮೂಡಿ ಬಂದಿದೆ. ಬ್ಲಡ್ ಅಂಡ್ ಸ್ವೆಟ್ 3 ವರ್ಷಗಳ ಕಾಲ ಶೂಟಿಂಗ್ ಮಾಡಿ 250 ದಿನ ಚಿತ್ರೀಕರಣ ಮಾಡಿ, ಸೊ ದೊಡ್ಡ ದೊಡ್ಡ ತಾರಾ ಬಳಗ ಅಲ್ಲದೆ ಹೋದ್ರೂ ಕೂಡ ಸೊ ಸಣ್ಣ ಪುಟ್ಟ ಕಲಾವಿದರನ್ನ, ಆಯಾ ಭಾಗದ ಕಲಾವಿದರನ್ನ ಬಳಸ್ಕೊಂಡು ಅದ್ಭುತವಾಗಿ ಸಿನಿಮಾವನ್ನ ಕಟ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ಟ್ರೈಲರ್ ಸಾಕ್ಷಿಯಾಗಿದೆ. ಇನ್ನೇನು ಅಕ್ಟೋಬರ್ 2 ಆಲ್ ಓವರ್ ಇಂಡಿಯಾದಲ್ಲಿ 7,000 ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗುತ್ತೆ. ಈ ಬಾರಿ 7 ಭಾಷೆಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಜೊತೆಗೆ ಇಲ್ಲಿವರೆಗೂ ಕೂಡ ಸ್ಪ್ಯಾನಿಷ್ ಭಾಷೆಗೆ ನಮ್ಮ ಇಂಡಿಯನ್ ಸಿನಿಮಾ ಯಾವುದು ಕೂಡ ಡಬ್ ಆಗಿರ್ಲಿಲ್ವಂತ, ಈಗ ಸ್ಪ್ಯಾನಿಷ್ಗೂ ಕೂಡ ಡಬ್ಬಾಗಿ ಸುಮಾರು 30 ಕಂಟ್ರಿಗಳಲ್ಲಿ ಸಿನಿಮಾವನ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ನಿರ್ಮಾಪಕರಾಗಿರ್ತಕ್ಕಂಥ ವಿಜಯ್ ಕಿರಗುಂದೂರ್ ಅವರು ಸುದ್ದಿಗೋಷ್ಠಿಯಲ್ಲಿ ಹಂಚಿಕೊಂಡಿದ್ದಾರೆ. ಸೊ ತಾವೆಲ್ಲರೂ Kantara ಸಿನಿಮಾ ಪ್ರೀಕ್ವೆಲ್ನ ವಿಟ್ನೆಸ್ ಮಾಡೋದಕ್ಕೆ ನೀವೆಲ್ಲರೂ ಕಾಯ್ತಾ ಇರ್ತೀರಿ. ಸೊ ಸಿನಿಮಾ ಪ್ರೇಮಿಯಾಗಿ ನಾನು ಕೂಡ ಕಾಯ್ತಿದ್ದೀನಿ ಅಂತ ಹೇಳ್ತಾ ಈ ಒಂದು ಸ್ಪೆಷಲ್ ಸ್ಟೋರಿನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಸುದ್ದಿ ಇಷ್ಟ ಆಗಿದ್ರೆ ನನ್ನ ಯಶಸ್ ಟಾಕೀಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ಕೊಡಿ. Thank you.
Opportunity, please. Okay.
3 ವರ್ಷ ಅಲ್ಲ, ಪಂಚವಾರ್ಷಿಕ ಯೋಜನೆ 5 ವರ್ಷ. 5 ವರ್ಷದ ಜರ್ನಿಲಿ ಲಿಟ್ರಲಿ thanks ಹೇಳಕ್ ಶುರು ಮಾಡಿದ್ರೆ ಅದಕ್ಕೆ ಕೆಲವಷ್ಟು ದಿನ ಬೇಕು ಅಂತ ಅನ್ಕೊಳ್ತೀನಿ ನಾನು. ಅಂತ ದೊಡ್ಡ ಜರ್ನಿ. ಮೋಸ್ಟ್ಲಿ ಈ ಸಿನಿಮಾ ಕಂಪ್ಲೀಟ್ ಮಾಡಕ್ ಆಗ್ತಿರ್ಲಿಲ್ಲ, ಅಷ್ಟೊಂದು ಅಡೆತಡೆಗಳು. ನನಗೆ ತುಂಬಾ ಸ್ಟ್ರೆಂತ್ ಆಗಿ ನನ್ನನ್ನ ಹಿಂದೆ ಮೋಸ್ಟ್ಲಿ ಒಂದು ಎಕ್ಸಾಂಪಲ್ ಒಂದಷ್ಟು ಶೀಟ್ ಇರುತ್ತಲ್ವ, ಎಕ್ಸ್ಟ್ರಾ ಶೀಟ್ಗಳಿತ್ತಲ್ಲ, ಆ ಶೀಟಲ್ಲೆಲ್ಲ ಬರ್ಕೊಂಡ್ರು ಸಾಲಲ್ಲ ಅನ್ಸುತ್ತೆ, ಅಷ್ಟು ಹರಕೆ ಹೊತ್ತಿರ್ಬೋದು ಮೋಸ್ಟ್ಲಿ ಪ್ರಗತಿ. ಅಷ್ಟು ನನಗೆ ಎವ್ರಿ ಡೇ ನಾನು ಶೂಟಿಂಗ್ ಹೊರಟ್ರೆ ಇಲ್ಲಿ ಕುತ್ಕೊಂಡು ಪ್ರೇ ಮಾಡ್ತಾ ಇದ್ಲು ಅವಳು. ಸೊ ಸ್ಪಾಟ್ ಅಲ್ಲಿ ಇದ್ರೂ ಅದೇನೆ, ಕೆಲವು ಸಲ ಸಮ್ ರಿಸ್ಕಿ ಸೀಕ್ವೆನ್ಸ್ ಇದ್ರೆ ಅವಳಿಗೆ ಏನಾದ್ರೂ ಮಾಡಿ ಯಾಮರ್ಸಿ ಬರಕ್ ಬಿಡ್ತಿರ್ಲಿಲ್ಲ, ಇಲ್ಲ ನೀನ್ ಸ್ವಲ್ಪ ಲೇಟಾಗಿ ಬಾ ಹಂಗೆ ಹಂಗೆ ಅಂತ ಅನ್ಕೊಂಡು, because ಅಲ್ಲಿ ನೋಡಿ ಇನ್ನಿಷ್ಟು ಟೆನ್ಷನ್ ಆಗ್ತಾಳೆ ಅಂತ ಎಷ್ಟೋ ದಿನಗಳು. ಸೊ ಈ ಬೆಂಗಳೂರಿಗೆ ಬಂದೆ ನಾನು ಇವಾಗ ಒಂದು 15 ದಿವಸದ ಈಚೆಗೆ ಬಂದಿದ್ದು. ಅಲ್ಲಿವರೆಗೆ ಬೇರೆ ಬೇರೆ ಕುಂದಾಪುರದಲ್ಲೇ ಪೋಸ್ಟ್ ಪ್ರೊಡಕ್ಷನ್ ಮಾಡ್ತಾ ಇದ್ವಿ. ಬಂದ್ಮೇಲೆ ಸುಮಾರು ಕೆಲವೊಂದಷ್ಟು ಜನರಿಗೆ ಗೊತ್ತಾಯ್ತು. ಫೋನ್ ಮಾಡಿ ಹೇಗಿದ್ದೀರಾ ಅಂತ ಕೇಳಿದ್ರು. ಅದೊಂದು ಮಾತ್ರ ಕೇಳಬೇಡಿ ಅಂತಂದೆ ನಾನು. ಇನ್ನೊಂದ್ಸಲ ಹೇಗಿದ್ದೀರಾ ಕೇಳಿದ್ರೆ ಅತ್ತೆ ಬಿಡ್ತೀವಿ ಸೀದಾ ಅಂತ. ಸೊ ಆ ಥರದ ಒಂದು ಇಮೋಷನಲ್ ಜರ್ನಿನೂ ಕೂಡ ಹೌದು ನಮಗೆ. ಎಲ್ಲರೂ ಹೇಳ್ತಾ ಇದ್ರು, ನಿಮ್ಮಿಂದ ಹಿಡಿದು ಇಲ್ಲಿ ಪ್ರತಿಯೊಬ್ರು ನನ್ನ ಹೆಸರನ್ನು ಹೇಳ್ತಾ ಇದ್ರು, ನನ್ನಿಂದ ಅಂತ ಹೇಳ್ತಾ ಇದ್ರು. ಖಂಡಿತವಾಗ್ಲೂ ಅಲ್ಲ, ಇದು ಇಡೀ ತಂಡ ನನಗೆ ಲಿಟ್ರಲಿ ಶೋಲ್ಡರ್ ಆಗಿ, ಪಿಲ್ಲರ್ಸ್ಗಳಾಗಿ ನನ್ನ ಮಕ್ಕಳನ್ನ ನೋಡೋಕ್ಕೂ ನನ್ನ ಹತ್ರ ಟೈಮ್ ಇಲ್ಲ, ಅವರು ಸ್ಕೂಲ್ಗೆ ಹೋಗೋದು ನೋಡೋಕ್ಕೂ ಟೈಮ್ ಇಲ್ಲ. 5 ವರ್ಷದಿಂದ ಸಿನಿಮಾ ಮಾಡ್ತಾನೆ ಇದ್ದೀನಿ. ಆ ಎಲ್ಲ ಜವಾಬ್ದಾರಿಯನ್ನ ಲಿಟ್ರಲಿ ನನ್ನ ಹಿಂದೆ ಒಂದು ಶಕ್ತಿಯಾಗಿ ಪ್ರಗತಿ ನೋಡ್ಕೊಂಡು ಹೋಗ್ತಾ ಇದ್ಲು. ಈ ಕಡೆ ಸ್ಪಾಟ್ಗೂ ಬರ್ತಾ ಇದ್ಲು, ಕೆಲಸನೂ ಮಾಡ್ತಾ ಇದ್ಲು. ನನ್ನ ರೈಟರ್ಸ್ಗಳು ಅವ್ರ ಫ್ಯಾಮಿಲಿ ಎಲ್ಲವನ್ನು ಬಿಟ್ಟು ಬಂದು ನನ್ನ ಜೊತೆಗೆ 5 ವರ್ಷದಿಂದ ತಿರ್ಗ್ತಾನೆ ಇದ್ದಾರೆ. ನನ್ನ DOP ಇವತ್ತು ಅವನು, ನಾನು ಇಲ್ಲಿದ್ದೀನಿ ಅಂತಂದ್ರೆ ಅದಕ್ಕೆ ರೀಸನ್ ಇವತ್ತು ಅವನು ಎಲ್ಲೋ ಕೆಲಸ ಮಾಡ್ತಾ ಇದ್ದಾನೆ. ಹಂಗಾಗಿ ಅವನನ್ನ ಲಿಟ್ರಲಿ ನನ್ನ ಒಂದು ಶೋಲ್ಡರ್ ಅವನು. ಇವರೆಲ್ಲರೂ ಪಿಲ್ಲರ್ಸ್ಗಳೇ. ವಿನೀಶ್ ಬೆಂಗ್ಲಾನ್ ಅಂತ ಈ ಸಿನಿಮಾದ ಪ್ರೊಡಕ್ಷನ್ ಡಿಸೈನರು, ಇವತ್ತು ಧರಣಿ ಇದ್ದಾನೆ. ನಮ್ಮ ಇಡೀ ತಂಡ, ತುಂಬಾ ದೊಡ್ಡ ತಂಡ ಅದು. ನನ್ನ ಡೈರೆಕ್ಷನ್ ಟೀಮು, ಆರ್ಟಿಸ್ಟ್ಗಳಾಗ್ಬೋದು, ಊರವರಿಂದ ಹಿಡ್ಕೊಂಡು ಮುದೂರ್ ಆಗ್ಬೋದು, ಕೆರಾಡಿ ಆಗ್ಬೋದು, ಕುಂದಾಪುರ ಆಗ್ಬೋದು, ಆ ಸುತ್ತಮುತ್ತ ಎಲ್ಲ ಪ್ರದೇಶ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು, ಯಾರಿಗೆಲ್ಲ thanks ಹೇಳೋದು, ಯಾರಿಗೆಲ್ಲ ಬಿಡೋದು, ಫಾರೆಸ್ಟ್ ಮಿನಿಸ್ಟರ್ ಇಂದ ಹಿಡಿದು ಪ್ರತಿಯೊಬ್ಬರು ನಮ್ಗೆ ಹೆಲ್ಪ್ ಮಾಡಿದವ್ರೆ. ಅವರೆಲ್ಲರ ಕಾಂಟ್ರಿಬ್ಯೂಷನ್ ಇಂದ ಇವತ್ತು ಈ ಸಿನಿಮಾ ಮೂಡ್ ಬಂದಿದೆ.